ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸವನ್ನು ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ನಾನು ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನನ್ನ ಹಳೆಯ ವಿಡಿಯೋಸನ್ನು ನೀವು ನೋಡಿದರೆ ಅದರಲ್ಲಿ ಮುಖ್ಯವಾದ ಪ್ರಶ್ನೆ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೇನೆ. ಹಾಗೆಯೇ ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳಿಸಿದ್ದೇನೆ. ಇವತ್ತಿನಿಂದ ಆರಂಭದಿಂದ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳುವ. ಇವತ್ತು ಬಿ ಎ ಇತಿಹಾಸ, ಪ್ರಥಮ ಬಿ ಎ ಇತಿಹಾಸದ ಅಭ್ಯಾಸವನ್ನು ಮಾಡುವ. ಯಾರೆಲ್ಲ ಪ್ರಥಮ ಬಿ ಎ ಇತಿಹಾಸವನ್ನು ತಗೊಂಡಿದ್ದೀರಾ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭವನ್ನು ಮಾಡಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಆದರೂ ಕೂಡ ನೀವು ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಒಂದು ಗಂಟೆ ಆದರೂ ಕೂಡ ನೀವು ಓದ್ಕೊಳ್ಬೇಕು, ಇಲ್ಲ ಅಂದರೆ ಒಂದು ಅರ್ಧ ಗಂಟೆಯ ಕಾಲ ಆದರೂ ಕೂಡ ನೀವು ಪರೀಕ್ಷೆಗಾಗಿ ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಬೆಳಗಿನ ಜಾವದಲ್ಲಿ ಎಲ್ಲರೂ ಕೆಲಸಕ್ಕೆಲ್ಲ ಹೋಗಿ ಬಂದು ನಂತರ ರಾತ್ರಿ ಹೊತ್ತಿನಲ್ಲಿ ಒಂದು ಅರ್ಧ ಗಂಟೆಯ ಕಾಲ ಅಥವಾ ಒಂದು ಗಂಟೆಗಳ ಕಾಲ ಆದರೂ ಕೂಡ ನೀವು ಓದಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳಿ. ಇವತ್ತು ಆರಂಭದಿಂದ ಪ್ರಥಮ ಬಿ ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ, ಇದರಿಂದ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಆರಂಭದಿಂದ ಕೆಲವೊಂದು ವಿವರಣೆಗಳನ್ನು ಕೂಡ ನಾನು ಕೊಡ್ತಾ ಹೋಗ್ತೇನೆ. ಈಗಾಗಲೇ ನನ್ನ ಹಳೆಯ ವೀಡಿಯೋಸನ್ನು ನೀವು ನೋಡಿದರೆ ಅದರಲ್ಲಿ ನೀವು ಈಗಾಗಲೇ ನಾನು ಗುರುತನ್ನು ಹಾಕ್ಕೊಳ್ಳಿಕ್ಕೆ ಹೇಳಿದ್ದೆ. ಯಾರೆಲ್ಲ ಗುರುತನ್ನು ಹಾಕ್ಕೊಂಡಿದ್ದೀರಿ ನೀವು ಓದಲಿಕ್ಕೆ ಮುಂದುವರಿಸಿ, ಓದನ್ನು ಮುಂದುವರಿಸಿ. ಆದರೆ ಯಾರೆಲ್ಲ ಇನ್ನೂ ಗುರುತನ್ನು ಹಾಕ್ಕೊಳ್ಳಿಲ್ಲ, ಯಾರೆಲ್ಲ ಪ್ರಥಮ ಬಿ ಎ ಇತಿಹಾಸವನ್ನು ತಗೊಂಡಿದ್ದೀರಾ ಅವರೆಲ್ಲ, ಯಾರೆಲ್ಲ ಇನ್ನೂ ಪುಸ್ತಕವನ್ನು ಮುಟ್ಟೇ ಇಲ್ಲ ಅಂತಾದವರು ಇವತ್ತಿನಿಂದ ಈ ಗುರುತನ್ನು ಹಾಕುವ ಕೆಲಸವನ್ನು ಮಾಡಿ. ಏನು ಗುರುತನ್ನು ಹಾಕಿಸುವಂಥದ್ದು ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಾವು ಪುಸ್ತಕದಲ್ಲಿ ಗುರುತನ್ನು ಹಾಕ್ಕೊಳ್ಳುವಂಥದ್ದು ಅಥವಾ ಪುಸ್ತಕದಲ್ಲಿ ಪ್ರಶ್ನೆಗಳನ್ನು ಬರ್ಕೊಳ್ಬೋದು. ಇಲ್ಲಿ ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ನಾನು ನಿಮಗೆ ಯಾವ ರೀತಿ ನೀವು ವಿವರಣೆಯನ್ನು ಕಲಿಬೇಕು ಎನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ನೋಡಿ, ಈಗ ಬ್ಲಾಕ್ ಒಂದರಲ್ಲಿ ಬ್ಲಾಕ್ ಒಂದರಲ್ಲಿ ಓದಲೇಬೇಕಾಗಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿವು. ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆ. ನೀವು ಹಲವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಇದೆಲ್ಲವೂ ಕೂಡ ಸಿಗ್ತದೆ. ಮೊದಲಿಗೆ ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅದರ ಪ್ರಾಮುಖ್ಯತೆ ಹಾಗೆ ವ್ಯಾಪ್ತಿ ವ್ಯಾಪ್ತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇತಿಹಾಸ ಅಧ್ಯಯನದ ವ್ಯಾಪ್ತಿ ಮತ್ತು ಪ್ರಾಮುಖ್ಯತೆಯನ್ನು ಎರಡನ್ನು ಕೂಡ ಓದ್ಕೊಳ್ಳಿ. ಇದಾದ ನಂತರ ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಯೋಜನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿ ಹೊಸ ಮತಗಳ ಉದಯಕ್ಕೆ ಕಾರಣಗಳು, ಬೌದ್ಧ ಧರ್ಮದ ಕಾರ್ಯಗಳು, ಕೊಡುಗೆ ಅವನತಿಗಳು, ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿ, ಅದು ಈ ಘಟಕದಲ್ಲಿ ಬರ್ತದೆ, ಅಂದರೆ ಘಟಕ ಐದರಲ್ಲಿ ಬರ್ತದೆ ಅದು. ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ.
ಇಷ್ಟ ಆದ ನಂತರ ನಾವು ಬ್ಲಾಕ್ ಎರಡರಲ್ಲಿ ನೋಡುವ. ಬ್ಲಾಕ್ ಎರಡರಲ್ಲಿ ಯಾವುದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಮೌರ್ಯ ಸಾಮ್ರಾಜ್ಯದ ಆಡಳಿತದ ಲಕ್ಷಣಗಳು. ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದಾದ ನಂತರ ಗುಪ್ತರ ಕೊಡುಗೆಗಳು, ಅವರ ಸಾಹಿತ್ಯ ಕಲೆಗಳು, ವಿಜ್ಞಾನ ಅದೆಲ್ಲ ಹದಿನೈದು ಅಂಕಕ್ಕೆ. ಹಳೆಯ ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತು ಅಂಕ ಅಂತ ಕೊಟ್ಟಿದ್ದಾರೆ. ಆದರೆ ಇವಾಗ ನಮಗೆ ಹೊಸದಾದ ಸ್ಕೀಮ್ ಆಗಿರೋದ್ರಿಂದ ಅಲ್ಲಿ ಇಪ್ಪತ್ತು ಅಂಕದ ಪ್ರಶ್ನೆ ಇಲ್ಲ. ನಮಗೆ ಐದು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಈ ಇಷ್ಟು ಪ್ರಶ್ನೆಗಳಿರುವಂಥದ್ದು. ಐದು ಅಂಕದ ಪ್ರಶ್ನೆಗೆ ಸಾಧಾರಣವಾಗಿ ಒಂದೂವರೆ, ಒಂದು ಅರ್ಧ ಪುಟ ಅಥವಾ ಒಂದು ಪುಟದಷ್ಟು ಬರೆಯುವಂಥದ್ದು. ಇನ್ನು ಹತ್ತು ಅಂಕಕ್ಕೆ ನೋಡಿದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರಿಬೇಕಾಗ್ತದೆ. ಹದಿನೈದು ಅಂಕಕ್ಕೆ ನೀವು ಬರೆಯುವುದಾ ಬರೆಯುವಾಗ ನಾಲ್ಕರಿಂದ ಐದು ಅಂಕದ ಉತ್ತರವನ್ನು ಬರೀಬೇಕು. ಇಷ್ಟೇ ಪುಟವನ್ನು ಬರೀಬೇಕು, ಅಷ್ಟೇ ಪುಟವನ್ನು ಬರೀಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ ಸ್ನೇಹಿತರೆ. ನಾವು ಆ ಸಮಯಕ್ಕೆ ಹೊಂದಿಕೊಂಡು ಬರಿತಾ ಹೋಗುವಂಥದ್ದು. ಇಷ್ಟು ಬರೆದಾಗ ನಮ್ಮ ಸಮಯ ಕೂಡ ಮುಗೀತದೆ, ಪರೀಕ್ಷೆ ಇರುವಂಥ ಸಮಯಗಳು. ಇನ್ನೂ ಹೆಚ್ಚಿನ ಕಾಲಾವಕಾಶ ಇದೆ, ನೀವು ತುಂಬಾ ಫಾಸ್ಟ್ ಬರಿತೀರಾ ಅಂತ ಆದರೆ ಇನ್ನಷ್ಟು ವಿವರಣೆಯನ್ನು ಕೊಟ್ಟು ಹೆಚ್ಚು ಪುಟಗಳನ್ನು ಕೂಡ ಉತ್ತರವನ್ನು ಬರಿಬೋದು ನೀವು. ಕೆಲವರು ತುಂಬಾ ನಿಧಾನವಾಗಿ ಪರೀಕ್ಷೆಗೆ ಬರಿತೀರಾ, ಅವಾಗೇನಾಗ್ತದೆ ಅಂದರೆ ಕೊನೆಯ ಪ್ರಶ್ನೆಗೆ ಬರೆಯುವಾಗ ಸಮಯ ಮುಗ್ದೋಗಿರ್ತದೆ, ನಂತರ ಪರೀಕ್ಷೆಗೆ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ತುಂಬ ನಿಧಾನ ಬರೆಯೋರು ಆದಷ್ಟು ಫಾಸ್ಟ್ ಬರೀಲಿಕ್ಕೆ ಟ್ರೈ ಮಾಡಿ. ಪಾಯಿಂಟ್ಸ್ಗಳನ್ನೆಲ್ಲ ಸರಿಯಾಗಿ ಬರೆದು ವಿವರಣೆಯನ್ನು ಬರಿಬೇಕಾದ್ರೆ ಸ್ವಲ್ಪ ಫಾಸ್ಟ್ ತಗೊಳ್ಳಿ. ನೀವು ಸ್ವಲ್ಪ ಫಾಸ್ಟ್ ತಗೊಂಡ್ರೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಂದು ನೀವು ಸರಿಯಾಗಿ ನೆನಪಲ್ಲಿಟ್ಕೊಳ್ಬೇಕಾದಂಥ ವಿಷಯ ಅಂದರೆ ಯಾವುದೇ ಪ್ರಶ್ನೆಗೆ ಉತ್ತರ ಬರೆಯದೆ ಸ್ಕಿಪ್ ಮಾಡಿ ಬರಬೇಡಿ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಪ್ರತಿಯೊಂದು ಪ್ರಶ್ನೆ ಅಂದರೆ ಅವರೀಗ ಐದು ಪ್ರಶ್ನೆಯನ್ನು ಕೊಟ್ಟು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀರಿ ಅಂದರೆ ನಾಲ್ಕೇ ಪ್ರಶ್ನೆಗೆ ಉತ್ತರವನ್ನು ಬರೀರಿ, ಅದು ಹೆಚ್ಚು ತಗೊಳ್ಬೇಡಿ. ಅದಕ್ಕೆ ಎಲ್ಲದಕ್ಕೂ ಕೂಡ ಉತ್ತರವನ್ನೇ ಉತ್ತರವನ್ನು ಬರೆದು ಬನ್ನಿ. ಒಂದು ವೇಳೆ ನಿಮಗೆ ಏನು ಕೂಡ ಅದಕ್ಕೆ ಉತ್ತರ ಗೊತ್ತಿಲ್ಲ ಅಂತಾದರೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಅಂದರೆ ಜನರಲ್ ಆಗಿ ನಿಮಗೆ ಏನೆಲ್ಲ ವಿಚಾರಗಳು ಅದರ ಬಗ್ಗೆ ಗೊತ್ತಿದೆ ಅನ್ನುವಂಥದ್ದನ್ನು ನೆನಪಲ್ಲಿ ನೆನಪಲ್ಲಿಟ್ಕೊಂಡು ನೆನಪು ಮಾಡಿಕೊಂಡು ಆ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ಆದರೆ ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ಇಷ್ಟಾದ ನಂತರ ಬ್ಲಾಕ್ ಮೂರಲ್ಲಿ ನೋಡಿದರೆ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಅದರಲ್ಲಿ ಕೆಲವೊಂದು ನಡುವಲ್ಲಿ ಇದೆ, ಅದು ಪಾಠವನ್ನು ವಿವರಿಸ್ತಾ ಹೋಗುವಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬ್ಲಾಕ್ ಮೂರರಲ್ಲಿ ಇಲ್ಲೊಂದಿದೆ ನೋಡಿ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು, ಇವರದ್ದು ಕೂಡ ಇವರದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದನ್ನು ಸ್ಕಿಪ್ ಮಾಡಬೇಡಿ, ಎಲ್ಲರದ್ದು ಕೂಡ ಓದ್ಕೊಳ್ಬೇಕಾಗ್ತದೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನಾವು ನೋಡಿದರೆ ಒಂದು ಮೂರು ನಾಲ್ಕು ಪ್ರಶ್ನೆಗಳಿದೆ ಅದರಲ್ಲಿ. ಆ ನಾಲ್ಕು ಪ್ರಶ್ನೆಯನ್ನು ಕೂಡ ಸ್ಕಿಪ್ ಮಾಡಬೇಡಿ. ಈ ನಾಲ್ಕು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗಳು ಕೇಳಿಯೇ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ. ಪದೇ ಪದೇ ಹೇಳ್ತಾ ಇದ್ದೇನೆ, ಇದನ್ನು ಸ್ಕಿಪ್ ಮಾಡಬೇಡಿ. ಈ ನಾಲ್ಕು ಪ್ರಶ್ನೆಗಳನ್ನು ಓದ್ಕೊಳ್ಳಿ, ಬಂದೇ ಬರ್ತದೆ ಪ್ರಶ್ನೆಯಲ್ಲಿ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದಾದರೂ ಈ ಪ್ರಶ್ನೆಗಳು ಇದ್ದೇ ಇರ್ತದೆ. ನೂರಕ್ಕೆ ನೂರು ಶೇಕಡ ನಾನು ಹೇಳ್ತಾ ಇರುವಂಥದ್ದು. ಇದರಿಂದ ಪ್ರಶ್ನೆಗಳನ್ನು ಕೊಟ್ಟೇ ಕೊಡ್ತಾರೆ. ಒಂದು ಯಾವುದಾದ್ರೂ ಒಂದು ಅಥವಾ ಎರಡು ಪ್ರಶ್ನೆಗಳು ಬರ್ತದೆ. ನೋಡಿ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆ ಐದು ಐದು ಅಂಕಕ್ಕೆ, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಹದಿನೈದು ಅಂಕಕ್ಕೆ, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಹದಿನೈದು ಅಂಕಕ್ಕೆ. ಈ ಮೂವರದ್ದು ಕೂಡ ಓದ್ಕೊಳ್ಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಖಂಡಿತವಾಗಿ ಕೊಡುವಂಥ ಪ್ರಶ್ನೆ. ಇನ್ನು ಭಕ್ತಿ ಚಳುವಳಿಯ ಬಗ್ಗೆ, ಭಕ್ತಿ ಚಳುವಳಿಯ ಬಗ್ಗೆ ಕೂಡ ನಾವು ಓದ್ಕೊಳ್ಬೇಕು. ಅದರಲ್ಲಿ ಎರಡು ಪ್ರಶ್ನೆಗಳಿದೆ, ತುಂಬಾ ಸುಲಭ ಇದೆ, ಏನು ಕಷ್ಟ ಇಲ್ಲ. ಇವರ ಆಡಳಿತ ಕೂಡ ಹಾಗೆ. ಒಮ್ಮೆ ನೀವು ಅರ್ಥ ಮಾಡಿಕೊಂಡು ಓದಿದರೆ ಆ ರಾಜರುಗಳು ಯಾವ ರೀತಿ ಆಡಳಿತವನ್ನು ಮಾಡಿದರು, ಯಾವ ರೀತಿಯ ಸುಧಾರಣೆಗಳನ್ನು ಮಾಡಿದರು ಎನ್ನುವಂಥದ್ದನ್ನೆಲ್ಲ ಅಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿದೆ. ಅದನ್ನೆಲ್ಲ ಒಮ್ಮೆ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅದನ್ನು ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಆದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ, ಅಲ್ಲಾವುದ್ದೀನ್ ಖಿಲ್ಜಿ ಆಡಳಿತ ಸುಧಾರಣೆಗಳು, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳು, ಹಾಗೆಯೇ ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆಗಳು. ಇದರಲ್ಲಿ ಯಾವುದಾದ್ರು ಒಂದನ್ನು ಓದ್ತೇನೆ ಅಂತ ಹೇಳಿದರೆ ಅವಾಗೇನಾಗ್ತದೆ, ನೀವೀಗ ಅಲ್ಲಾವುದ್ದೀನ್ ಖಿಲ್ಜಿ ಆಡಳಿತ ಸುಧಾರಣೆಯನ್ನು ಓದಿದಾಗ ಅವರೇನು ಮಾಡ್ತಾರೆ, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತವನ್ನು ಕೇಳ್ತಾರೆ. ನೀವು ಕೇವಲ ಮಹಮ್ಮದ್ ಬಿನ್ ತುಗ್ಲಕ್ನ ಓದಿದರೆ ಫಿರೋಜ್ ಶಾ ತುಗ್ಲಕ್ನ ಆಡಳಿತವನ್ನು ಕೇಳುವಂತಹ ಚಾನ್ಸಸ್ ಇದೆ. ಆದ್ದರಿಂದ ಮೂವರ ಒಂದು ಆಡಳಿತ ಸುಧಾರಣೆಗಳ ಬಗ್ಗೆ ತಿಳ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನು ಕಾಣ್ಬೋದಷ್ಟೇ ಹೊರತು ತೀರಾ ಬದಲಾವಣೆಗಳೇನೂ ಇಲ್ಲ. ಒಂದು ಈ ಕೇಂದ್ರ ಆಡಳಿತ ಮಾಡುವಂಥದ್ದು ಇರ್ಬೋದು, ಅಥವಾ ಕಂದಾಯದಲ್ಲಿ ಕೆಲವೊಂದು ಬದಲಾವಣೆಗಳು, ಸೈನ್ಯ ವ್ಯವಸ್ಥೆಯವರದ್ದು ಯಾವ ರೀತಿ ಇತ್ತು, ಅದೆಲ್ಲ ಸ್ವಲ್ಪ ಬದಲಾವಣೆಗಳಿರ್ತದೆ ಅಷ್ಟೇ. ಹಾಗೆಯೇ ಭಕ್ತಿ ಚಳುವಳಿಯ ಬಗ್ಗೆ ಕೂಡ ಓದ್ಕೊಳ್ಬೇಕು. ನಾವು ಹೀಗೆ ನೋಡ್ತಾ ಮುಂದುವರಿಸ್ತಾ ಹೋಗುವ. ನೋಡಿ, ಆರಂಭದಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ವೆರಿ ವೆರಿ ಇಂಪಾರ್ಟೆಂಟ್. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿ. ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ನೀವು ತೆಗೆದಾಗ ಅದರಲ್ಲಿ ನಿಮಗೆ ಕಾಣುವಂಥದ್ದು ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗಳು ಅಥವಾ ಇತಿಹಾಸದ ಅಧ್ಯಯನದ ವ್ಯಾಪ್ತಿಯನ್ನು ತಿಳಿಸಿ ಎನ್ನುವಂಥದ್ದು. ನೀವು ಈ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ನೋಡಿದರೆ ಅದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಉತ್ತರವನ್ನು ಕೊಡಲಿಲ್ಲ. ನಾವು ಆಗ ಏನು ಮಾಡಬೇಕು, ನಾವೇ ಕೆಲವು ಪಾಯಿಂಟ್ಸ್ಗಳನ್ನು ಮಾಡಿ ಇಡಬೇಕು. ಪರೀಕ್ಷೆಯ ಮೊದಲೇ ಅದನ್ನು ಓದ್ಕೊಂಡು ಪಾಯಿಂಟ್ಸ್ಗಳನ್ನು ಮಾಡಿ ಇಟ್ಟಾಗ ಪರೀಕ್ಷೆಯ ಹಿಂದಿನ ದಿವಸ ಆ ಪಾಯಿಂಟ್ಸ್ಗಳನ್ನಷ್ಟೇ ನೋಡಿದರೆ ಸಾಕಾಗ್ತದೆ. ಇನ್ನು ನೀವು ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೀರಿ ಅಂತಾದರೆ ಪಾಯಿಂಟ್ಸ್ ಬುಕ್ ಮಾಡ್ತಾ ಇದ್ದೀರಿ ಅಂತಾದರೆ ಮೊದಲಿಗೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಹೇಳಿ ಆ ಪಾಯಿಂಟ್ಸ್ಗಳನ್ನು ಮಾತ್ರ ಬರೆದು ಇಟ್ಕೊಳ್ಳಿ. ವಿವರಣೆಗಳನ್ನು ಮಾಡಲಿಕ್ಕೆ ಕಲಿಬೇಕು.
ವಿವರಣೆಯನ್ನು ಮಾಡಲಿಕ್ಕೆ ಕಲಿಯುವುದು ಅಂದರೆ ಏನು? ಆ ಒಂದು ಪಾಯಿಂಟ್ಸಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಬರಿತಾ ಹೋಗುವಂಥದ್ದು. ಅದನ್ನು ನಾವು ಬರಿತಾ ಬರಿತಾ ಅಭ್ಯಾಸವನ್ನು ಮಾಡುವಂಥದ್ದು. ಕೇವಲ ಪಾಠದಲ್ಲಿರುವಷ್ಟೇ ಬರಿಬೇಕು ಅಂತ ಇಲ್ಲ, ಒಮ್ಮೆ ಎಲ್ಲವನ್ನು ಓದ್ಕೊಂಡು ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಬರೆದು ಪಾಯಿಂಟ್ಸ್ಗಳಿಗೆ ವಿವರಣೆಯನ್ನು ಬರಿಬೇಕು. ನಿಮ್ಮದೇ ಆದ ವಿವರಣೆಯನ್ನು ಬರಿತಾ ಹೋಗಿ, ಅಂದರೆ ಆ ಪಾಯಿಂಟ್ಸಿಗೆ ರಿಲೇಟೆಡ್ ಆಗಿರುವಂತಹ ವಿಷಯಗಳನ್ನು ಬರಿತಾ ಹೋಗಬೇಕು. ಆವಾಗ ಒಳ್ಳೆಯ ಅಂಕಗಳು ನಿಮಗೆ ಸಿಗ್ತದೆ ಸ್ನೇಹಿತರೆ. ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್. ಪ್ರತಿ ಒಂದು ಪ್ರಶ್ನೆಯನ್ನು ನೀವು ಉತ್ತರಿಸುವಾಗ ಪಾಯಿಂಟ್ಸ್ಗಳಿದ್ದರೆ ನಿಮಗೆ ಒಳ್ಳೆಯ ಅಂಕಗಳು ಖಂಡಿತ ಸಿಕ್ಕಿಯೇ ಸಿಗ್ತದೆ. ಆರಂಭದಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಮೊದಲಿಗೆ ನಾವು ಇತಿಹಾಸ ಅಂದರೆ ಏನು ಎಂಬುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಯಾಕೆಂದರೆ ಆರಂಭದಲ್ಲಿ ಉತ್ತರವನ್ನು ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆಯನ್ನು ಬರಿಬೇಕಾಗ್ತದೆ. ಆ ಪೀಠಿಕೆಯನ್ನು ಬರಿಬೇಕಾದ್ರೆ ಅದರ ಅರ್ಥವನ್ನು ಸ್ವಲ್ಪ ತಿಳ್ಕೊಂಡ್ರೆ ನಮಗೆ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇತಿಹಾಸ ಅಂದರೆ ಏನು? ಇತಿಹಾಸ ಎನ್ನುವಂಥದ್ದು ಒಂದು ದೊಡ್ಡ ಪೆಟ್ಟಿಗೆ ಅಂತ ಹೇಳ್ತಾರೆ. ಇದರಲ್ಲಿ ವಿದ್ವಾಂಸರು ಏನು ಹೇಳ್ತಾರೆ ಅಂದರೆ, ಇತಿಹಾಸದ ಅಧ್ಯಯನದಿಂದ ನಾವು ಕಲಿಯುವುದೇನೆಂದರೆ ಇತಿಹಾಸವು ಯಾವುದೇ ಪಾಠವನ್ನು ಕಲಿಸುವುದಿಲ್ಲ. ಅಂದರೆ ಗತಕಾಲದ ವೈಭವದ ಬಗ್ಗೆ ತಿಳಿಸುವಂಥದ್ದು, ಗತಕಾಲದಲ್ಲಿ ಆಗಿ ಹೋದ ವಿಷಯಗಳನ್ನು ನಮಗೆ ತಿಳಿಸುವಂಥದ್ದೇ ಇದೆಯಲ್ಲ, ಅದು ಇತಿಹಾಸ. ಕ ಕಳೆದು ಹೋದ ಕಾಲದಲ್ಲಿ ಆದಂತಹ ರಾಜರುಗಳ ವಿಷಯ, ಅವರ ಆಡಳಿತ ವಿಷಯಗಳಿರ್ಬೋದು, ಅಲ್ಲಿ ಆಗಿನ ಕಾಲದ ಜೀವನದ ಬಗ್ಗೆ ತಿಳ್ಕೊಳ್ಳುವಂಥದ್ದು ಇದೆಯಲ್ಲ, ಅದನ್ನು ನಾವು ಇತಿಹಾಸ ಅಂತ ಹೇಳುವಂಥದ್ದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ನಾವು ಯಾಕೆ ಇತಿಹಾಸವನ್ನು ಕಲಿಬೇಕು ಅಂತ ಹೇಳಿದರೆ ಇಲ್ಲಿ ನಾವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಬೇಕು. ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ. ನಮಗೆ ಹೊರಗಿನ ಜಗತ್ತಿನ ಕಾನೂನು ಯಾವ ರೀತಿ ಇದೆ ಎನ್ನುವಂಥದ್ದು ತಿಳಿಸಿಕೊಡುವುದು ಯಾವುದು? ಈ ಇತಿಹಾಸ. ನಮ್ಮ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಕಾನೂನುಗಳನ್ನು ಕೂಡ ನಮಗೆ ಈ ಇತಿಹಾಸ ತಿಳಿಸಿಕೊಡ್ತದೆ. ಆದ್ದರಿಂದ ಒಂದನೇ ಪಾಯಿಂಟ್ಸ್ ನೋಡಿ, ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದೇ ರೀತಿ ಕೂಡ ನೀವು ಗುರುತನ್ನು ಹಾಕ್ಕೊಳ್ಬೋದು. ಅಥವಾ ನಿಮಗೆ ಇದರಲ್ಲಿ ಬೇರೆ ಪಾಯಿಂಟ್ಸ್ಗಳು ಸಿಗ್ತಾ ಇದೆ ಅಂತ ಆದರೆ ನೀವು ಬೇರೆ ಪಾಯಿಂಟ್ಸ್ ಕೂಡ ಹಾಕ್ಬೋದು. ಅಥವಾ ಬೇರೆ ಟೆಕ್ಸ್ಟ್ ಬುಕ್ ನಿಮ್ಮಲ್ಲಿದೆ, ಅದರ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳು ಬೇರೆ ಪುಸ್ತಕದಲ್ಲಿದೆ ಅಂತಾದರೆ ಅದನ್ನು ಕೂಡ ನೀವು ಓದ್ಕೊಳ್ಬೋದು. ಇದನ್ನೇ ಓದಬೇಕು ಅಂತ ಇಲ್ಲ, ಆದರೆ ಇದರಲ್ಲಿರುವಂಥದ್ದನ್ನು ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಂಡಿದ್ದೇನೆ. ಈ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು ಅಂದರೆ, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ, ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಿಸುತ್ತದೆ, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸ್ತದೆ. ನಮ್ಮ ಅಲ್ಲಿರುವಂತಹ ಒಂದು ಇತಿಹಾಸದ ಬಗ್ಗೆ ಅದು ಸಂವಾದವನ್ನು ಅರ್ಥ ಮಾಡಿಸ್ತದೆ. ಅದು ಜಗತ್ತಿನಲ್ಲಿ ಏನಾಗ್ತಾ ಇದೆ, ಇಲ್ಲಿ ಏನಾಗ್ತಾ ಇದೆ ಎನ್ನುವಂಥದ್ದನ್ನು ಅರ್ಥ ಮಾಡಿಸ್ತದೆ. ಓದುಗಾರರಿಗೆ, ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಈಗ ಇತಿಹಾಸದ ಕಥೆಯನ್ನು ನಾವು ಓದ್ತೇವೆ, ಆಗ ನಾವು ಓದುಗಾರರಿಗೆ ಅಂದರೆ ಕಥೆಯನ್ನು ಓದಲಿಕ್ಕೆ ಇಷ್ಟ ಇದ್ದವರು, ಹಿಂದಿನ ಕಾಲದ ರಾಜರ ಕಾಲದ ಕಥೆಯನ್ನೆಲ್ಲ ಓದುವವರಿಗೆ ಆ ಒಂದು ವೈಚಾರಿಕ ತೃಪ್ತಿಯನ್ನು ಕೊಡ್ತದೆ. ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡ್ತದೆ. ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸ್ತದೆ. ಭವಿಷ್ಯತ್ ಕಾಲ ಅಂದರೆ ಮುಂದೆ ಬರುವಂತಹ ಕಾಲದ ಬಗ್ಗೆ ನಮಗೆ ಒಂದು ಸಲಹೆಯನ್ನು ಕೊಡ್ತದೆ. ಈ ರೀತಿ ಮಾಡಬೇಕು, ಈ ರೀತಿ ರಾಜರುಗಳ ಆಳ್ವಿಕೆಯನ್ನು ಮಾಡಿದ್ದಾರೆ, ನಾವು ಮುಂದೆ ಯಾವ ರೀತಿಯಾದ ಆಡಳಿತವನ್ನು ಮಾಡಬೇಕು ಎನ್ನುವಂಥದ್ದನ್ನು ಸಲಹೆಯನ್ನು ಒದಗಿಸ್ತದೆ. ಅನುಭವವನ್ನು ನಮಗೆ ಹೆಚ್ಚಿಸ್ತದೆ. ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಸ್ಪಂದಿಸ್ತಾರೆ. ಒಬ್ಬ ವ್ಯಕ್ತಿಯನ್ನು ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಯಾವುದು? ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇತಿಹಾಸದ ಅಧ್ಯಯನವು ವಿವೇಚನಾಶೀಲತೆಯ ಶಕ್ತಿಯನ್ನು ಬೆಳೆಸ್ತದೆ. ಇತಿಹಾಸದ ಪ್ರಾಮುಖ್ಯತೆ ಅದು. ಹಾಗೆ ಒಬ್ಬ ವ್ಯಕ್ತಿಯ ಸತ್ಯವನ್ನು ಅರಿಯಲು ಇತಿಹಾಸ ನಾವು ಓದಿದರೆ ನಮಗೇನಾಗ್ತದೆ ಅಂದರೆ ಸತ್ಯ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಗತಕಾಲದ ಚರಿತ್ರೆಯನ್ನು ರಚಿಸಲು, ಒಂದು ಚರಿತ್ರೆಯನ್ನು ರಚಿಸಬೇಕು ಅಂತಾದರೆ ಇತಿಹಾಸವನ್ನು ಓದಿ ಸಾಧ್ಯ ಆಗ್ತದೆ. ಹಾಗೆಯೇ ಈ ಇತಿಹಾಸದ ಅಧ್ಯಯನವನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ, ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಕೂಡ ಇದು ಸಹಾಯವನ್ನು ಮಾಡ್ತದೆ ಎನ್ನುವಂಥದ್ದು. ಇಷ್ಟು ಪಾಯಿಂಟ್ಸ್ಗಳು ಇದರಲ್ಲಿ ಬರ್ತದೆ. ಇದರಲ್ಲಿ ನನಗೆ ಸಿಕ್ಕಿರುವಂತಹ ಪಾಯಿಂಟ್ಸ್ ಹದಿಮೂರು ಪಾಯಿಂಟ್ಸ್ಗಳು ಸಿಕ್ಕಿದೆ. ನೀವು ಇನ್ನಷ್ಟು ಪಾಯಿಂಟ್ಸ್ಗಳನ್ನು ಮಾಡ್ಬೋದು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟು ಬರಿಬೇಕು. ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು, ಅಂದರೆ ಅದರ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ಬೇಕು. ಅದಾದ ನಂತರ ಇತಿಹಾಸದ ಅರ್ಥವನ್ನು ಬರಿಬೇಕು. ಅದಾದ ನಂತರ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಂತ ಬರೆದು ಅದಕ್ಕೆ ಇರುವಂತಹ ಹತ್ತ, ಹದಿಮೂರ, ಇಪ್ಪತ್ತ ಪಾಯಿಂಟ್ಸ್ಗಳಿದ್ದರೆ ಆ ಪಾಯಿಂಟ್ಸ್ಗಳನ್ನೆಲ್ಲ ಒಂದು ಪುಟದಲ್ಲಿ ಬರಿತಾ ಹೋಗಬೇಕು. ಅದಾದ ನಂತರ ಮತ್ತೊಂದು ಪುಟದಲ್ಲಿ ಈ ಪಾಯಿಂಟ್ಸ್ಗಳನ್ನು ಬರೆದು ಅದರ ಅಂಡರ್ಲೈನನ್ನು ಹಾಕಿ ಅದಕ್ಕೆ ವಿವರಣೆಯನ್ನು ಕೊಡ್ತಾ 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 ಹೋಗಬೇಕು. ಆವಾಗ ನಿಮಗೆ ನಾಲ್ಕು, ಐದು, ಆರು ಪುಟ, ಎಷ್ಟು ಪುಟ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮಲ್ಲಿ ಆ ಪ್ರಶ್ನೆಗೆ ಹಲವಾರು ಪಾಯಿಂಟ್ಸ್ಗಳ ಉತ್ತರ ಇದ್ದರೆ ಆ ಉತ್ ಪಾಯಿಂಟ್ಸ್ಗಳು ಹೆಚ್ಚಿದ್ದಷ್ಟು ನಿಮಗೆ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ನಿಮಗೆ ಹೆಚ್ಚು ಪುಟಗಳು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಸ್ನೇಹಿತರೆ, ಈ ರೀತಿಯಾಗಿ ಮಾಡಿಕೊಳ್ಳಿ. ಇವತ್ತಿಗೆ ನೀವು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಕಲಿತುಕೊಳ್ಳಿ. ಒಂದೊಂದೇ ಪ್ರಶ್ನೆಯ ಉತ್ತರಗಳನ್ನು ಸರಿಯಾಗಿ ಕಲಿತಾ ಹೋಗುವ. ಆರಂಭದಲ್ಲಿ ಇವತ್ತು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಈ ರೀತಿಯಾಗಿ ಓದ್ಕೊಂಡ್ರೆ ತುಂಬಾ ಸುಲಭ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಇತಿಹಾಸದ ವ್ಯಾಪ್ತಿಯ ಬಗ್ಗೆ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.